ಆತ್ಮೀಯ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಮೇಶ್. ಸ್ನೇಹಿತರೆ, ಈ ದಿನದ ವಿಷಯ ಆಂತರಿಕ ಸಂಪತ್ತು ಗಳಿಸುವುದು ಹೇಗೆ? ಆತ್ಮೀಯರೇ, ಮನುಷ್ಯ ಜೀವನದಲ್ಲಿ ವಿದ್ಯೆ, ಸಂಪತ್ತು, ಆಸ್ತಿ, ಅಂತಸ್ತು ಎಷ್ಟೇ ಇದ್ದರೂ ವಿನಯವಂತಿಕೆ, ಅನುಕಂಪ, ಕ್ಷಮೆ, ದಾನ, ಧರ್ಮದಂತಹ ಮೌಲ್ಯಗಳು ಇಲ್ಲದೆ ಹೋದರೆ ಇವುಗಳೆಲ್ಲ ವ್ಯರ್ಥ. ಶುದ್ಧ ಮನಸ್ಸು ಮತ್ತು ಮೌಲ್ಯಗಳನ್ನು ಅಳವಡಿಸಿಕೊಂಡ ವ್ಯಕ್ತಿಯ ಆಂತರಿಕ ಸಂಪತ್ತಿಗೆ ಅದು ಹೋಲಿಕೆಯಾಗದು. ಸ್ನೇಹಿತರೆ, ಸಂಪತ್ತು ಎಂಬ ಶಬ್ದವನ್ನು ಕೇಳಿದ ಕೂಡಲೇ ನಮಗೆ ನೆನಪಾಗುವುದೇ ಹಣ, ಭೂಮಿ, ಬಂಗಾರ, ಉದ್ಯೋಗ, ವಸತಿ ಇತ್ಯಾದಿ ಲೌಕಿಕ ವಸ್ತುಗಳು. ಆದರೆ ಇವೆಲ್ಲವನ್ನ ಮೀರಿದ ಸಂಪತ್ತು ಒಂದಿದೆ, ಅದೇ ಮಾನಸಿಕವಾದ ನೆಮ್ಮದಿ. ಇದು ಆಂತರಿಕ ಸಂಪತ್ತು. ಒಬ್ಬ ವ್ಯಕ್ತಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳಲು ತೀರ್ಮಾನಿಸಿ ತನ್ನ ಲಕ್ಷಗಟ್ಟಲೆ ಬೆಲೆ ಬಾಳುವಂತಹ ಕಾರನ್ನು ತೆಗೆದುಕೊಂಡು ಒಂದು ಬೆಟ್ಟದ ತುದಿಯತ್ತ ಹೊರಟಿದ್ದ. ದಾರಿಯಲ್ಲಿ ಒಂದು ಪುಟ್ಟ ಗುಡಿಸಲಿನಲ್ಲಿ ತಂದೆ ತಾಯಿ ಇಬ್ಬರು ಮಕ್ಕಳು ಒಂದೇ ತಟ್ಟೆಯಲ್ಲಿ ಇದ್ದಿದ್ದನ್ನೇ ಸಂಭ್ರಮಿಸಿ ಹಂಚಿ ತಿನ್ನುವುದನ್ನು ಕಂಡು ಅವರು ಎಷ್ಟು ಧನಿಕರು, ನಾನೆಂತಹ ದರಿದ್ರ ಅಂದುಕೊಳ್ಳುತ್ತಾನೆ. ಸಿರಿವಂತಿಕೆಗಿಂತ ಆಂತರಿಕ ಸಂಪತ್ತು ಮುಖ್ಯ ಎಂಬುದು ಅವನಿಗೆ ಅರಿವಾಗುತ್ತದೆ. ಆತ ಆತ್ಮಹತ್ಯೆಯಿಂದ ಹೊರಗೋಗ್ತಾನೆ. ಸ್ನೇಹಿತರೆ, ನಮ್ಮಲ್ಲಿ ಭೌತಿಕವಾದಂತಹ ಸಂಪತ್ತು ಎಷ್ಟಿದೆ ಎಂಬುದು ಮುಖ್ಯವಲ್ಲ, ಆಧ್ಯಾತ್ಮ ಸಂಪತ್ತು ಎಷ್ಟಿದೆ, ಎಷ್ಟರ ಮಟ್ಟಿಗೆ ನಾವು ಅದನ್ನು ಬಳಸಿಕೊಂಡಿದ್ದೇವೆ ಎಂಬುದೇ ಮುಖ್ಯವಾದ ಸಂಗತಿ. ಒಮ್ಮೆ ಒಬ್ಬ ರಾಜ ಲೋಕ ಸಂಚಾರ ಮಾಡುತ್ತಿರುವಾಗ ಕಾಡೊಂದನ್ನು ಪ್ರವೇಶಿಸಿ ಋಷಿಗಳ ಆಶ್ರಮವನ್ನು ಹೊಕ್ಕ. ಆ ಋಷಿಮುನಿಗಳ ಸಂತೋಷ ಸಂಭ್ರಮವನ್ನು ನೋಡಿ ಆಶ್ಚರ್ಯಕ್ಕೆ ಒಳಗಾಗ್ತಾನೆ. ರಾಜನಾದ ನನ್ನಲ್ಲಿ ಇಲ್ಲದ ಸಂತಸ ನಾರು ಮಡಿಯುಟ್ಟು ಗೆಡ್ಡೆ ಗೆಣಸು ತಿಂದುಕೊಂಡಿರುವಂತಹ ನಿಮ್ಮಲ್ಲಿ ಕಾಣುತ್ತಿದೆಯಲ್ಲ, ಇದು ಹೇಗೆ ಸಾಧ್ಯ ಎಂದು ಆಲೋಚಿಸಿ ಅವರನ್ನು ಪ್ರಶ್ನಿಸಿದ. ಯಾರು ದರಿದ್ರ, ಯಾರು ಧನಿಕ ಎಂಬ ಪ್ರಶ್ನೆಗೆ ಮುನಿಗಳು ಇಲ್ಲಿ ಉತ್ತರವನ್ನು ನೀಡುತ್ತಾರೆ. ಮಾನಸಿಕ ನೆಮ್ಮದಿ ಇದ್ದವನೇ ಧನಿಕ, ಇಲ್ಲದವನೇ ದರಿದ್ರ ಎಂಬುದು ರಾಜನ ಪ್ರಶ್ನೆಗಳಿಗೆ ಋಷಿಗಳ ಉತ್ತರ. ಇದು ವಾಸ್ತವಕ್ಕೆ ಅತ್ಯಂತ ಹತ್ತಿರವಾದದ್ದು. ದುಡ್ಡಿದ್ದವರು ನಾವು ಕೇವಲ ದುಡ್ಡಿನಿಂದಲೇ ನೆಮ್ಮದಿಯಿಂದ ಇದ್ದೇವೆ ಎಂದು ಹೇಳಿ ನೋಡೋಣ, ಅದು ಸಾಧ್ಯವಿಲ್ಲ. ಕೆಲವರಿಗೆ ದುಡ್ಡು ಮಾಡುವುದೇ ಒಂದು ಕಾಯಿಲೆ. ಎಷ್ಟು ದುಡ್ಡು ಮಾಡಿದರೂ ಸಾಲುವುದಿಲ್ಲ, ಇನ್ನೂ ಬೇಕು ಎಂಬ ಹಂಬಲ.
ದುಡಿದುದನ್ನು ವ್ಯವಸ್ಥಿತವಾಗಿ ಬಳಸಿಕೊಂಡು ಬದುಕಲು ಮನಸ್ಸು ಒಪ್ಪುವುದಿಲ್ಲ. ದುಡ್ಡು ಯಾಕೆ ಬೇಕು, ಎಷ್ಟು ಬೇಕು, ನಮ್ಮ ಬೇಕುಗಳಿಗೆ ಕಡಿವಾಣ ಯಾವಾಗ ಹಾಕಬೇಕು, ಎಷ್ಟಕ್ಕೆ ಹಾಕಬೇಕು, ಇದ್ಯಾವುದನ್ನು ಆಲೋಚಿಸದೆ ಬ್ರೇಕ್ ಇಲ್ಲದ ಬಂಡಿಯಲ್ಲಿ ಓಡುತ್ತಲೇ ಇರುತ್ತೇವೆ. ನಿರಂತರವಾಗಿ ಓಡಿದ ಬ್ರೇಕ್ ಇಲ್ಲದ ಬಂಡಿಯು ಹಳಿತಪ್ಪಿ ಆಘಾತವಾಗಿ ಬಿದ್ದಾಗ ಎಲ್ಲವನ್ನ ಕಳೆದುಕೊಂಡು ಅನಾಥವಾಗುತ್ತದೆ. ನಮ್ಮ ಅಗತ್ಯ ವಸ್ತುಗಳನ್ನು ಪೂರೈಸಲು ಹಣ ಬೇಕು ಎಂಬುದು ವಾಸ್ತವ. ಎಷ್ಟಿದ್ದರೂ ಇನ್ನೂ ಬೇಕೆಂಬ ಕಾಯಿಲೆ. ಇತ್ತೀಚಿನ ಕಾಯಿಲೆಗಳೆಲ್ಲವೂ ಜೀವನ ಪೂರ್ತಿ ನಮ್ಮ ಬೆಂಬಿಡದೆ ಭೂತವಾಗಿರುವಂತಹ ಕಾಯಿಲೆಗಳು. ಆದರೆ ಈ ಎಲ್ಲ ಕಾಯಿಲೆಗಳಿಗೆ ಔಷಧವಿದೆ. ಆದರೆ ಬೇಕು ಬೇಕೆಂಬ ಕಾಯಿಲೆಗೆ ಔಷಧವೇ ಇಲ್ಲ. ಅದು ನಮ್ಮನ್ನು ಜೀವಪೂರ್ತಿ ನರಳಿಸುತ್ತದೆ. ಕುರುಕ್ಷೇತ್ರದಲ್ಲಿ ನಿಂತ ಅರ್ಜುನನ ಮಾತು, ಇಷ್ಟು ವರ್ಷ ಯಾವ ಸಂಪತ್ತು ಇಲ್ಲದೆ ವನವಾಸವನ್ನು ಮಾಡಿದ್ದೇವಲ್ಲ ನಾವು, ಈಗ ಯಾಕೆ ಬೇಕು ಸಂಪತ್ತು? ಸಂಪತ್ತಿಗೋಸ್ಕರ ಗುರುಹತ್ಯೆಯನ್ನು, ಬಂಧುಗಳ ಹತ್ಯೆಯನ್ನು ಮಾಡುವುದಕ್ಕಿಂತ ಭಿಕ್ಷೆ ಬೇಡಿ ಬದುಕುವುದು ಲೇಸಲ್ಲವೇ ಎಂದು ಹೇಳುವ ಮೂಲಕ ಅರ್ಜುನನು ನಾವು ಸಂಪಾದನೆಯನ್ನು ಮಾಡಲು ನೀಚ ಕೃತ್ಯಗಳಿಗೆ ಕೈ ಹಾಕಬಾರದು ಎಂಬುದನ್ನು ತೋರಿಸಿಕೊಡುತ್ತಾನೆ. ಪ್ರಹ್ಲಾದ ಮತ್ತು ಹಿರಣ್ಯಕಶ್ಯಪುವಿನ ಸಂಭಾಷಣೆಯಲ್ಲಿ ತಂದೆಯಾದ ಹಿರಣ್ಯಕಶ್ಯಪುವು ತನ್ನ ಮಗನಿಗೆ ಹೇಳ್ತಾನೆ, ನಾನು ಸಮಸ್ತ ಲೋಕವನ್ನು ಗೆದ್ದವನು, ಇಂತಹ ನನ್ನ ಮಾತನ್ನು ಧಿಕ್ಕರಿಸುವೆಯಾ ಎಂಬುದಾಗಿ. ಅದಕ್ಕೆ ಪ್ರಹ್ಲಾದ ಉತ್ತರ ನೀಡ್ತಾನೆ, ನೀನು ಸಮಸ್ತ ಲೋಕವನ್ನು ಗೆದ್ದಿರಬಹುದು, ಆದರೆ ನಿನ್ನೊಳಗಿನ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬ ಆರು ಶತ್ರುಗಳನ್ನೇ ಗೆದ್ದಿಲ್ಲ, ಇನ್ನು ಉಳಿದ ಲೋಕವನ್ನು ಗೆದ್ದರೂ ಗೆದ್ದಿಲ್ಲದಂತೆ ಎಂಬುದಾಗಿ. ಹಾಗಾಗಿ ಮುಖ್ಯವಾಗಿ ನಾವು ನಮ್ಮೊಳಗಿನ ಅರಿಷ್ಟ್ವರ್ಗಗಳನ್ನು ಗೆದ್ದರೆ ಮಾತ್ರ ನಿಷ್ಕಲ್ಮಸವಾದಂತಹ ಆಂತರಿಕ ಸಂಪತ್ತಿಗೆ ಅಧಿಪತಿಗಳಾಗಬಹುದು ಎಂಬುದನ್ನು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಿಂದೆಲ್ಲ ಒಂದು ಮನೆಯಲ್ಲಿ ಮದುವೆಯೋ ಮುಂಜಿಯೋ ನಡೀಬೇಕಿದ್ದರೆ ವಸ್ತ್ರ ಮತ್ತು ಒಡವೆ ಇದಕ್ಕೆ ಮಾತ್ರ ಖರ್ಚು ಮಾಡಿದರೆ ಸಾಕಾಗಿತ್ತು. ಮತ್ತೆಲ್ಲವನ್ನ ಪರಸ್ಪರ ಒಬ್ಬರಿಗೊಬ್ಬರು ಸಹಕಾರವನ್ನು ಮಾಡಿ ಅಡುಗೆ, ಊಟ, ಆತಿಥ್ಯ, ವಸತಿ ಹೀಗೆ ಪ್ರತಿಯೊಂದನ್ನು ಎಲ್ಲರೂ ಸೇರಿ ನಡೆಸುವ ಮೂಲಕ ಮನೆಯೊಂದು ಸಂಭ್ರಮ, ಊರಿನ ಸಂಭ್ರಮವಾಗಿ ಬರುತ್ತಿತ್ತು. ಆದರೆ ಈಗಿನ ದಿನಗಳಲ್ಲಿ ಯಾರೊಬ್ಬರು ಸಹಾಯ ಮಾಡಲು ಮುಂದೆ ಬಂದರೂ ಸಹ ಇದರಲ್ಲಿ ನಾನೆಷ್ಟು ಲಾಭವನ್ನು ಮಾಡಿಕೊಳ್ಳಬಹುದು ಎಂಬ ಗುಪ್ತ ಗುರಿಯನ್ನು ಇಟ್ಟುಕೊಂಡು ಬರುತ್ತಾರೆ. ಆದ್ದರಿಂದ ಯಾರಿಗೆ ಯಾರ ಮೇಲೂ ನಂಬಿಕೆ, ಪ್ರೀತಿ, ವಿಶ್ವಾಸಗಳಿಲ್ಲದೆ ಸಾಮಾಜಿಕ ಮೌಲ್ಯಗಳು ಮೂಲೆಗುಂಪಾಗುತ್ತಿದೆ. ಹಾಗಾಗಿ ಕತ್ತಲಿದ್ದ ಜಾಗದಲ್ಲಿ ದೀಪ ಬೆಳಗಿದರೆ ಕತ್ತಲು ತನ್ನಷ್ಟಕ್ಕೆ ತಾನೇ ಹೋಗುತ್ತದೆ. ಅದರಂತೆ ಕಲ್ಮಶ ತುಂಬಿದ ಅಂತರಾತ್ಮಕ್ಕೆ ಆಧ್ಯಾತ್ಮದ ಬೆಳಕನ್ನು ತುಂಬಿದರೆ ಅಂತರಾತ್ಮ ನಿರ್ಮಲವಾಗುತ್ತದೆ. ನಿರ್ಮಲವಾದ ಅಂತಃಕರಣವೇ ನಿಜವಾದ ಸಂಪತ್ತು, ಅದೇ ಆಂತರಿಕ ಸಂಪತ್ತು. ಅದಕ್ಕೆ ಪೂರಕವಾಗಿ ಕೃಷ್ಣ ಮತ್ತೊಂದು ಮಾತನ್ನು ಹೇಳ್ತಾನೆ, ನಿರ್ಮಲವಾದ ಅಂತಃಕರಣವೇ ನಮ್ಮ ಬಂಧು, ಕಾಮ ಕ್ರೋಧದಿಂದಾಗಿ ಕಲುಷಿತ ಅಂತಃಕರಣವೇ ನಮ್ಮ ಶತ್ರುವಾಗುತ್ತದೆ. ಹಾಗಾಗಿ ಇವುಗಳೆಲ್ಲವನ್ನ ಅರ್ಥ ಮಾಡಿಕೊಂಡು ನಮ್ಮ ಆಂತರಿಕ ಸಂಪತ್ತನ್ನು ಹೆಚ್ಚು ಮಾಡಿಕೊಳ್ಳೋಣ.
ಬಾಹ್ಯ ಸಂಪತ್ತಿನ ಮೊರೆ ಹೋಗದೆ ನಮ್ಮ ಮನಸ್ಸನ್ನು ಶುದ್ಧ ಮಾಡಿಕೊಳ್ಳೋಣ, ನಮ್ಮ ದೇಹವನ್ನು ಶುದ್ಧ ಮಾಡಿಕೊಳ್ಳೋಣ, ನಾವು ಯೋಚನೆ ಮಾಡುವಂತಹ ರೀತಿಯನ್ನು ಬದಲಾಯಿಸಿಕೊಳ್ಳೋಣ, ಒಳ್ಳೆಯ ವಿಚಾರಗಳನ್ನು ನಮ್ಮ ಮನಸ್ಸಿಗೆ ತುಂಬೋಣ. ಅದಕ್ಕಾಗಿಯೇ ರಾಮಾಯಣ, ಮಹಾಭಾರತ, ವಿದುರ ನೀತಿಯಂತಹ ಮಹಾಗ್ರಂಥಗಳಿರುವಂತಹದ್ದು. ಅವುಗಳೆಲ್ಲವನ್ನು ಓದ್ಕೊಳ್ತಾ ಅಲ್ಲಿರುವಂತಹ ಒಳ್ಳೆಯ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಇವುಗಳನ್ನು ನಮ್ಮ ಮುಂದಿನ ಪೀಳಿಗೆಗೂ ಸಹ ಕೊಂಡೊಯ್ಯಬೇಕಾಗತ್ತೆ. ಹೀಗಾದಾಗ ಮಾತ್ರ ನಮ್ಮ ಆಂತರಿಕ ಸಂಪತ್ತು ಹೆಚ್ಚಾಗಲಿಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂತಹ ಸಲಹೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ನಾಳೆ ಮತ್ತೊಂದು ವಿಚಾರದ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.